ಎಲ್ರಿಗೂ ನಮಸ್ಕಾರ ನಮಸ್ಕಾರ. ಇವತ್ತು ನಾವು ರಾಮಾಯಣದ ಬಗ್ಗೆ ಅತ್ಯಂತ ರಾಕ್ಷಸನಾದಂಥ ವ್ಯಕ್ತಿ ರಾವಣನ ಬಗ್ಗೆ ಕೆಲವೊಂದು ವಿಚಾರಗಳನ್ನು ತಿಳ್ಕೊಳ್ಳೋಣ. ಏನು ಅಂತಂದ್ರೆ, ರಾವಣ ಅಂದ ತಕ್ಷಣ ನಮ್ಮ ಮನಸ್ಸಲ್ಲಿ ಬರೋದು ಅವನೊಬ್ಬ ರಾಕ್ಷಸ, ಅವನು ಸೀತಾಮಾತೆಯನ್ನ ಕದ್ದೊಯ್ದಂತ ಪರಮ ನೀಚ ಮತ್ತು ಶ್ರೀರಾಮಚಂದ್ರರ ಜೊತೆ ಹೋರಾಡಿದಂಥ ಅಧಮ, ರಾಕ್ಷಸಿ ಪ್ರವೃತ್ತಿಯಲ್ಲಿ ಅತ್ಯಂತ ಅತ್ಯಂತ ನಿಕೃಷ್ಟವಾದಂಥ ಭಯಾನಕ ವ್ಯಕ್ತಿ ಅಂತ ನಾವು ರಾವಣನ ಬಗ್ಗೆ ತಿಳ್ಕೊಂಡಿದ್ದೀವಿ. ಆದರೆ ಬಂಧುಗಳೇ, ಆ ರಾವಣನಲ್ಲಿಯೂ ಕೂಡ ಒಳ್ಳೆಯ ಒಂದು ಉತ್ತಮವಾದ ಗುಣಗಳಿದ್ದವು. ಅವನು ಶ್ರೇಷ್ಠ ಪುರೋಹಿತನಾಗಿದ್ದ, ಶ್ರೇಷ್ಠ ಸಂಗೀತಗಾರನಾಗಿದ್ದ, ಶ್ರೇಷ್ಠ ಶಾಸ್ತ್ರಜ್ಞನಾಗಿದ್ದ, ಶ್ರೇಷ್ಠವಾದಂಥ ಒಂದು ದೈವಿ ಭಕ್ತನಾಗಿದ್ದ, ಅದೇ ತರ ಶ್ರೇಷ್ಠವಾದ ಭವಿಷ್ಯಕಾರನಾಗಿದ್ದ. ಆದರೆ ಅವನ ದೌರ್ಭಾಗ್ಯ, ಅವನಿಗೆ ಏನೋ ಒಂದು ಸಮಯದಲ್ಲಿ ಕೆಟ್ಟ ಭಾವನೆ ಬಂತು, ಸೀತಾಮಾತೆಯನ್ನ ಅವನು ಕದ್ದೊಯ್ದ, ಅದಕ್ಕಾಗಿ ಅವನು ಕೆಟ್ಟ ಮನುಷ್ಯನಾದ. ಬಂಧುಗಳೇ, ಏನಾಗಿರ್ತದೆ, ಯುದ್ಧದ ಸಮಯ, ರಾಮ ಶ್ರೀರಾಮಚಂದ್ರ ಮತ್ತು ಎಲ್ಲ ವಾನರ ಸೇನೆ ಸಮುದ್ರವನ್ನ ದಾಟಿ ಈ ಕಡೆ ರಾವಣ ರಾವಣನ ಲಂಕೆಯ ತಟಕ್ಕೆ ಬಂದು ಸೈನ್ಯ ಬೀಡ್ಬಿಟ್ಟಿರ್ತದೆ. ಆ ಸಮಯದಲ್ಲಿ ಯುದ್ಧದ ಯುದ್ಧೋನ್ಮಾದದಲ್ಲಿ ಇರ್ತಾರೆ ಎಲ್ಲ ವಾನರ ಸೈನಿಕರು. ಇಂಥ ಒಂದು ಸಮುದ್ರವನ್ನೇ ದಾಟಿ ಬಂದ ನಮಗೆ ಈ ಯುದ್ಧ ಅದ್ಯಾವ ಲೆಕ್ಕ ಅಂತೇಳಿ ಯುದ್ಧೋನ್ಮಾದದಲ್ಲಿದ್ದ ಸೈನಿಕರಿಗೆ ಇವರು ವಿಶ್ರಾಂತಿ ತೆಗೆದುಕೊಳ್ಳಿಕ್ಕೆ ಹೇಳ್ತಾರೆ. ಆನಂತರ ಅತ್ಯಂತ ಅಲ್ಲಿರ್ತಕ್ಕಂಥ ಎಲ್ಲರಲ್ಲಿಯೂ ಅತ್ಯಂತ ಹಿರಿಯನಾದ ಹಿರಿಯರಾದಂಥ ಜಾಂಬುವಂತರನ್ನ ಕರೆದು ಶ್ರೀರಾಮಚಂದ್ರರು ಹೇಳ್ತಾರೆ, ನೋಡಿ, ಯುದ್ಧ ಮಾಡೋದಂತಂದ್ರೆ ನೇರವಾಗಿ ಯುದ್ಧಕ್ಕೆ ಆಹ್ವಾನ, ವೈರಿಯನ್ನ ಆಹ್ವಾನ ಮಾಡೋದಲ್ಲ, ನಾವು ಮೊದಲು ಯುದ್ಧದ ಕಂಕಣವನ್ನ ಕಟ್ಕೋಬೇಕಾಗ್ತದೆ. ಆನಂತರ ಒಂದು ನಾವು ಆ ಯಜ್ಞವನ್ನ ಮಾಡ್ಬೇಕಾಗ್ತದೆ. ಆ ಯಜ್ಞಕ್ಕೆ ನಾವು ಅಣಿಯಾಗ್ಬೇಕು. ಆದರೆ ಯಜ್ಞ ಸಂಕಲ್ಪ ಮಾಡ್ಬೇಕಾಗ್ತದೆ, ಯಜ್ಞದ ಸಂಕಲ್ಪ ಮಾಡ್ಬೇಕಾಗ್ತದೆ. ಆದರೆ ಆ ಯಜ್ಞ ಮಾಡಿಸಲು ಪೌರೋಹಿತರು ಬೇಕು. ಆ ಪೌರೋಹಿತರು ಈ ಒಂದು ಸಮಯದಲ್ಲಿ ನಮ್ಗೆ ಎಲ್ಲಿ ಸಿಗ್ತಾರೆ ಅಂತ ಶ್ರೀರಾಮಚಂದ್ರರು ಜಾಂಬವಂತನ ಕರೆದು ಹೇಳ್ತಾರೆ. ಆಗ ಜಾಂಬವಂತ ಹೇಳ್ತಾನೆ, ಹೌದು, ಏನ್ ಮಾಡೋದು ಈ ಸಮಯದಲ್ಲಿ ಅಂತ, ಇಲ್ಲಿ ನಿಮಗೆ ಪೌರೋಹಿತರು ಎಲ್ಲಿ ಸಿಗ್ತಾರೆ ಅಂತ ಜಾಂಬುವಂತ ಆ, ವಾಪಸ್ಸು ಶ್ರೀರಾಮಚಂದ್ರ ಕೇಳ್ತಾರೆ. ಆಗ ನೋಡಿ, ಏನಾದ್ರೂ ಮಾಡಿ ಒಬ್ಬ ಪುರೋಹಿತರಿಲ್ಲದೆ ಈ ಯಜ್ಞ ಸಂಪೂರ್ಣ ಆಗೋಲ್ಲ, ಅವರ ಆಶೀರ್ವಾದ ಬೇಕೇ ಬೇಕು ಅಂತೇಳಿ. ಆಗ ಜಾಂಬುವಂತ ಹೇಳ್ತಾರೆ, ಸರಿ ಆ, ಮಹಾರಾಜರೇ, ನೀವು ಹೇಳ್ತೀರಿ ಅಂತಂದ್ರೆ ನಾನು ವಿಚಾರಿಸಬಲ್ಲೆ, ಆದ್ರೆ ಒಬ್ಬನೇ ಒಬ್ಬ ಪೌರೋಹಿತ ಇದ್ದಾನೆ, ಅವನು ಕೂಡ ಶಿವನ ಉಪಾಸಕ, ಶಿವೋಪಾಸಕ, ಅವನು ಬೇರಾರು ಅಲ್ಲ, ರಾವಣ ಅತ್ಯಂತ ಮೇಧಾವಿ ಪುರೋಹಿತ ಇದ್ದಾನೆ, ಅವನನ್ನ ಕರೆಸಿದ್ರೆ ಆಗ್ತದೆ ಅಂತ. ಆಗ ಶ್ರೀರಾಮಚಂದ್ರ ಹೇಳ್ತಾರೆ, ಯುದ್ಧ ಅನ್ನುವುದೇ ಬೇರೆ, ಪೌರೋಹಿತ್ಯ ಅನ್ನುವುದೇ ಬೇರೆ. ಪೌರೋಹಿತ್ಯ ಮಾಡ್ಬೇಕಂತಂದ್ರೆ ಅವರು ತನ್ನ ಒಂದು ಭಕ್ತರು ಅಥವಾ ಒಬ್ಬ ಭಗವಂತನ ಒಬ್ಬ ಆ, ಸೇವಕ ಕರೆದ್ರೆ ಆ ಪೌರೋಹಿತರು ಬಂದೇ ಬರ್ತಾರೆ. ನೀವು ಹೋಗಿ ರಾವಣನಿಗೆ ಈ ಸುದ್ದಿ ಮುಟ್ಟಿಸಿ, ನನ್ನ ಪ್ರಭು ಅಥವಾ ನನ್ನ ಯಜಮಾನ ಈ ಯುದ್ಧಕ್ಕಾಗಿ ಒಂದು ಸಂಕಲ್ಪವನ್ನು ಮಾಡೋರಿದ್ದರೆ ನೀವು ಪೌರೋಹಿತ್ಯ ಮಾಡಲು ಬರಬೇಕು ಅಂತ ಒಂದು ಭಿನ್ನವಿ ಭಿನ್ನವಿಕೆಯನ್ನ ತೆಗೆದುಕೊಂಡು ಹೋಗಿ ರಾವಣನ ಮುಂದಿಡಿ, ಅವರು ಬಂದೇ ಬರ್ತಾನೆ ಅಂತ. ಈ ವಿಚಾರವನ್ನ ಗುಪ್ತಚರರಿಂದ ರಾವಣ ತಿಳ್ಕೊಂಡ್ಬಿಡ್ತಾನೆ. ಆಗ ರಾವಣ ಹೇಳ್ತಾನೆ, ಜಾಂಬುವಂತ ನಮ್ಮ ಕುಲದವನು, ಅವನು ನಮ್ಮ ಶ್ರೇಷ್ಠ, ಅದಕ್ಕೆ ಅವರು ಜಾಂಬುವಂತ ಬಂದಾಗ ಯಾರು ಅವ್ರನ್ನ ತಡಿಬೇಡಿ, ಅವರು ಯುದ್ಧ ಮಾಡೋದಕ್ಕಾಗಿ ಇಲ್ಲಿ ಬಂದಿಲ್ಲ, ಬೇರೆ ಒಂದು ವಿಷಯ ಪ್ರಸ್ತಾಪ ಮಾಡೋದಕ್ಕೆ ಬಂದಿರ್ತಾರಂತೆ ತನ್ನ ಸೇವಕರಿಗೆಲ್ಲ ಹೇಳ್ಬಿಟ್ಟಿರ್ತಾನೆ. ಆಗ ಜಾಂಬುವಂತ ಬರ್ತಾನೆ, ರಾವಣನ ಹತ್ರ ವಿಷಯವನ್ನು ಪ್ರಸ್ತಾಪ ಮಾಡ್ತಾನೆ. ನನ್ನ ಯಜಮಾನ ಯುದ್ಧಕ್ಕಿಂತ ಮೊದಲು ಒಂದು ಸಂಕಲ್ಪ ಮಾಡ್ಸೋಕೆ ಇಷ್ಟಪಟ್ಟಿದ್ದಾರೆ, ಯಜ್ಞ ಮಾಡ್ಸೋಕೆ ಇಷ್ಟಪಟ್ಟಿದ್ದಾರೆ, ಅದಕ್ಕೆ ನೀವು ಪೌರೋಹಿತರಾಗಿ ಬರಬೇಕು ಅಂತ ಅವರಲ್ಲಿ ವಿಷಯವನ್ನ ಪ್ರಸ್ತಾಪ ಮಾಡ್ತಾರೆ. ಆಗ ರಾವಣ ಕೇಳ್ತಾನೆ, ನಿಮ್ಮ ಯಜಮಾನ ಅಂತಂದ್ರೆ ಆ ರಾಮ ಮತ್ತು ಲಕ್ಷ್ಮಣ ತಾನೇ ಅಂತ ಕೇಳ್ತಾರೆ. ಹೌದು ಅಂತಾನೆ ಅವನು. ಸರಿ, ಅವನು ಯುದ್ಧದ ಸಮಯದಲ್ಲಿ ನನ್ನ ವೈರಿ, ಆದ್ರೆ ಈಗ ಅವರು ನನ್ನ ಪೌರೋಹಿತ್ಯಕ್ಕಾಗಿ ಕರೆದಾರಂತಂದಾಗ ಪೌರೋಹಿತ್ಯ ಮಾಡಲು ನಾನು ಬರ್ತೀನಿ ಅಂತ ಹೇಳು ಅವರಿಗೆ ಅಂತ ವಿಷಯವನ್ನ ಹೇಳ್ತಾರೆ. ನಾಳೆ ಬೆಳಗಿನ ಜಾವ ಪ್ರಶಸ್ತವಾದಂತಹ ಸಮಯ ಇದೆ, ಆ ಸಮಯಕ್ಕೆ ನಾನು ಬರ್ತೀನಿ, ಮತ್ತೆ ಯಜ್ಞ ಯಾಗದ ಏನೇನ್ ಸಾಮಾನ್ ಬೇಕು ಅಂತ ಜಾಂಬುವಂತ ಕೇಳ್ತಾನೆ. ಆಗ ಏನೂ ಸಿಗದ ಸ್ಥಳದಲ್ಲಿ ಬಂದ ನಿಮಗೆ ಯಜ್ಞ ಯಾಗಾದಿಗಳಿಗೆ ಏನ್ ಸಾಮಾನ್ ಬೇಕು ಅಂತ ಕೇಳ್ತಾರಲ್ಲ, ಏನೂ ಸಿಗಲ್ಲ, ಆ ಎಲ್ಲ ಸಾಮಾನುಗಳನ್ನು ಒದಗಿಸುವ ಕರ್ತವ್ಯ ನಂದು, ಪೌರೋಹಿತರಾಗಿ ನಿಮಗೆ ಸಿಗದ ವಸ್ತುಗಳನ್ನ ತರುವುದು ನನ್ನ ಜವಾಬ್ದಾರಿ. ಆ ಕಾರಣದಿಂದ ನಾನೇ ಬರುವಾಗ ಎಲ್ಲ ಯಜ್ಞಕ್ಕೆ ಬೇಕಾದಂತ ಸಾಮಾನುಗಳನ್ನು ತಂದು ನಾನು ಯಜ್ಞವನ್ನು ಮಾಡಿಸ್ಕೊಟ್ಟು ಬರ್ತೀನಿ ಅಂತ ಹೇಳ್ತಾರೆ.
ಅಲ್ಲಿದ್ದವರೆಲ್ಲ ಗಾಬರಿ ಆಗ್ತಾರೆ. ವೈರಿ ಇವನ್ ಮೇಲೇನೆ ಯುದ್ಧ ಮಾಡಿ ಜಯ ಸಾಧಿಸ್ಬೇಕಂತ ವೈರಿಗೆ ಇವರು ಯಜ್ಞ ಮಾಡಿ ಆಶೀರ್ವಾದ ಮಾಡಿ ಬರ್ತೀನಿ ಅಂತ ಹೇಳ್ತಾರಲ್ಲ, ಇದು ಹೇಗೆ ಸಾಧ್ಯ ಅಂತ. ಆದ್ರೂ ಅವ್ರು ಹೇಳ್ತಾರೆ, ಅವರು ಕರೆದಿದ್ದು ಪೌರೋಹಿತ್ಯಕ್ಕಾಗಿ, ನಾನು ಒಬ್ಬ ಪುರೋಹಿತ, ನಾನು ದಕ್ಷಿಣೆಗೆ ಆಸೆ ಪಟ್ಟವನಲ್ಲ, ನನ್ನ ಭಕ್ತರಿಗೆ ನಾನು ಆಶೀರ್ವದಿಸಲು ನಾನು ಹೋಗ್ಲೇಬೇಕು, ಯಾರೇ ಕರೆದ್ರು ಕೂಡ ನಾನು ಹೋಗ್ಲೇಬೇಕು, ಹೋಗೇ ಹೋಗ್ತೀನಿ ಅಂತ ಹೇಳ್ತಾನೆ. ನೋಡಿ ಎಷ್ಟೊಂದು ದೊಡ್ಡ ಗುಣ. ಅದೇ ತರ ಮತ್ತೆ ಹೇಳ್ತಾನೆ ಮಗನನ್ನು ಕರೆದು, ಯಾವುದೇ ಯಜ್ಞ ಮಾಡ್ಬೇಕಾದ್ರೆ ಹೆಂಡತಿ ವೈವಾಹಿಕ ಜೀವನದಲ್ಲಿ ವೈವಾ ವಿವಾಹಿತರಿಗೆ ಹೆಂಡತಿ ಇಲ್ಲದೆ ಯಜ್ಞ ಪೂರ್ಣಗೊಳ್ಳೋದಿಲ್ಲ. ಅದಕ್ಕಂತೇಳಿ ನೀನು ಸೀತೆಗೆ ಹೋಗಿ ಹೇಳು, ನಿನ್ನ ಪತಿದೇವ ಯಜ್ಞ ಮಾಡ್ತಾ ಇದ್ದಾನೆ, ಆ ಯಜ್ಞದ ಸಮಯಕ್ಕೆ ಮಾತ್ರ ನಿನ್ನನ್ನು ಈ ರಾವಣೇಶ್ವರ ಬಿಡುಗಡೆ ಮಾಡಿದ್ದಾನೆ, ಯಜ್ಞ ಮುಗಿದ ತಕ್ಷಣ ಮತ್ತೆ ಬಂದು ನೀನು ಕರ್ಕೊಂಡ್ ಬರ್ತೀನಿ, ಇಲ್ಲೇ ಕೂಡ್ಬೇಕಂತ ಅವ್ರಿಗೆ ಹೇಳು ಅಂತ ಹೇಳ್ತಾನೆ. ನೋಡಿ ಎಷ್ಟೊಂದು ಮಾನವೀಯತೆ. ಅದೇ ತರ ಮರುದಿನ ಬೆಳಗಿನ ಸಮಯ ಮಗನಾದ ಮೇಘರಾಜನನ್ನು ಕರೀತಾನೆ, ಹೋಗು ಸೀತಾಮಾತೆಯನ್ನ ಕರೆದುಕೊಂಡು ಅಲ್ಲಿ ಒಯ್ದು ಬಿಡು ಅಂತ ಹೇಳ್ತಾನೆ. ಆ ಸಮಯಕ್ಕೆ ಅವನು ಹೋಗ್ತಾನೆ, ಸೀತಾಮಾತೆಯನ್ನ ಕರ್ಕೊಂಡು ಆ ಒಂದು ಆ ಸಂಕಲ್ಪದ ಸಮಯ ಸ್ಥಳಕ್ಕೆ ಕರೆದುಕೊಂಡು ಹೋಗ್ತಾನೆ. ರಾಮನ ಪಕ್ಕದಲ್ಲಿ ರಾಮ ಸೀತೆಯನ್ನ ಕೂಡಿಸ್ತಾನೆ. ಅದೇ ತರ ಯಜ್ಞಕ್ಕೆ ಬೇಕಾದ ಎಲ್ಲ ಒಂದು ಪದಾರ್ಥಗಳನ್ನ ತೆಗೆದುಕೊಂಡು ಎಲ್ಲ ಯಜ್ಞವನ್ನ ಮಾಡಿ ಯಜ್ಞ ಮುಗೀತು ಅಂತ ಹೇಳ್ತಾನೆ. ಅದೇ ತರ ಮೇಘರಾಜ ಸೀತೆಯನ್ನು ಕರ್ಕೊಂಡು ವಾಪಸ್ ಹೋಗ್ತಾನೆ. ಆಗ ಯಜ್ಞ ಮುಗೀತು, ಇನ್ನು ನಾನು ಹೊರಡ್ತೀನಿ ಅಂತ ಹೇಳ್ತಾನೆ. ಅವಾಗ ಶ್ರೀರಾಮಚಂದ್ರ ಹೇಳ್ತಾನೆ, ನಿಮಗೆ ದಕ್ಷಿಣೆಯಾಗಿ ನಾನು ಏನ್ ಬೇಕು ಕೊಡ್ಲಿ ಅಂತ. ಆಗ ಅವನು ಹೇಳ್ತಾನೆ, ನಿನ್ನ ಹತ್ರ ಇರೋದು ಬಿಲ್ಲು ಬಾಣ ಮಾತ್ರ, ಉಳಿದಿದ್ದು ಏನೂ ಇಲ್ಲ, ನೀನ್ ನನಗೇನು ದಕ್ಷಿಣೆ ಕೊಡೋಕೆ ಆಗಂಗಿಲ್ಲ ಅಂತ ಹೇಳ್ತಾನೆ. ಇರ್ಲಿ, ಆದ್ರೂ ನಿಂಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾನೆ. ಆಗ ಅವ್ರು ಹೇಳ್ತಾರೆ, ಇಲ್ಲ ನಾನು ದಕ್ಷಿಣೆಯನ್ನು ಕೊಡ್ಲೇಬೇಕು, ಅದಕ್ಕೆ ನೀವು ಆಶೀರ್ವಾದ ಮಾಡ್ಲೇಬೇಕು ಅಂತ ಹೇಳಿ. ಆಗ ರಾವಣ ಹೇಳ್ತಾನೆ, ನೀನು ನನಗೆ ವರವನ್ನು ಕೊಡುವುದಾದರೆ, ನೀನು ನನ್ನ ದಕ್ಷಿಣೆ ರೂಪದಲ್ಲಿ ಏನನ್ನಾದರೂ ಕೊಡಬಯಸಿದಲ್ಲಿ ನನ್ನ ಸಾವಿನ ಸಮಯದಲ್ಲಿ ನೀವಿಬ್ಬರು ನನ್ನ ಎದುರಲ್ಲಿ ಇರಬೇಕು, ಇದು ನನ್ನ ದಕ್ಷಿಣೆ ಅಂತ ರಾವಣ ಹೇಳ್ತಾನೆ. ಆಗ ರಾಮ ಒಪ್ಕೋತಾನೆ. ಅದೇ ತರ ಮತ್ತೆ ಆಶೀರ್ವಾದ ಮಾಡಿ ಅಂದಾಗ ಸಕಲ ಇಷ್ಟಾರ್ಥ ಪ್ರಾಪ್ತಿರಸ್ತು, ನೀವು ಈ ಒಂದು ಯಜ್ಞವನ್ನ ಯಾವುದಕ್ಕಾಗಿ ಮಾಡಿದಿರಿ ಅದ ಅದು ನಿಮಗೆ, ಅದರಲ್ಲಿ ನೀವು ಜಯಿಸಿರಿ, ಅದು ನಿಮಗೆ ಸಿಗಲಿ, ಪುಣ್ಯ ಪ್ರಾಪ್ತಿಯಾಗಲಿ ಅಂತ ಆಶೀರ್ವಾದ ಮಾಡಿ ಮತ್ತೆ ಹೊರಳಿ ಹೋಗ್ತಾನೆ. ನೋಡಿ, ಅವನು ಬರೀ ರಾಕ್ಷಸನಾಗಿದ್ದರೆ ಬರೀ ರಾಕ್ಷಸನಾಗಿದ್ದರೆ ಇವನು ಪೂಜಾ ಸಮಯದಲ್ಲಿ ಅವನು ಇರಿದು ಕೊಲ್ಬಹುದಾಗಿತ್ತು. ಆದರೆ ಅವನಲ್ಲಿ ಆ ಗುಣ ಇರಲಿಲ್ಲ. ಅಲ್ಲಿ ಅವನು ಬಂದಿರೋದು ಪೌರೋಹಿತ್ಯ ಮಾಡುವುದಕ್ಕಾಗಿ. ಇಂಥ ಒಂದು ಉತ್ತಮವಾದ ಪೌರೋಹಿತ್ಯ ಹೊಂದಿದಂತ ರಾವಣ ಒಂದೇ ಒಂದು ಕ್ಷಣದಲ್ಲಿ ಮತಿಭ್ರಷ್ಟನಾಗಿ ಸೀತೆಯನ್ನ ಕದ್ದೊಯ್ತಾನೆ. ಅದೊಂದು ಅವನ ಅಪರಾಧ, ಅದರಿಂದ ಅವನು ಕೆಟ್ಟ ಹೆಸರನ್ನ ಪಡೆದುಕೊಳ್ತಾನೆ. ಹೀಗೆ ಬಂಧುಗಳೇ, ಪ್ರಪಂಚದಲ್ಲಿ ನಾನಾ ತರದ ವ್ಯಕ್ತಿಗಳಿರ್ತಾರೆ, ಒಳ್ಳೆಯ ಗುಣಗಳಿರ್ತವೆ. ಅವನ ಒಂದು ಒಂದೇ ಒಂದು ಸಣ್ಣ ಕೆಟ್ಟ ಗುಣಗಳಿಂದ ಅವನು ಕೆಟ್ಟವನಾಗ್ತಾನೆ.
ಇದು ನಾನು ಮೊನ್ನೆ ಯಾವುದೋ ಒಂದು ಲೇಖನಿ ಓದುವಾಗ ಸಿಕ್ತು, ಅದು ಒಳ್ಳೇದನಿಸ್ತು. ಅದಕ್ಕೆ ನಿಮ್ಮೆಲ್ಲರ ಎದುರಿಗೆ ನಾನು ವಿಷಯ ಪ್ರಸ್ತಾಪ ಮಾಡಿದೆ. ಆ, ಕ್ಷಮೆ ಇರಲಿ, ಇದು ಸ್ವಲ್ಪ ಆ, ಸಮಯ ಜಾಸ್ತಿ ತೆಗೆದುಕೊಂತು. ಆದರೂ ಸಹಿತ ನಿಮ್ಮೆಲ್ಲರಿಗೂ ಇದು ಇಷ್ಟ ಆಗಿದೆ ಅಂತ ಅನ್ಕೊಂಡು ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಅದೇ ಥರ ನನಗೆ ಒಂದು ಲೈಕು ಮತ್ತು ಬೆಲ್ ಬಟನ್ ಪ್ರೆಸ್ ಮಾಡೋದಾಗಲಿ, ಕಮೆಂಟ್ ಮಾಡೋದಾಗಲಿ ಅಥವಾ ಶೇರ್ ಮಾಡೋದಾಗಲಿ ಮರಿಬೇಡಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ತೆ, ನಮಸ್ತೆ.